ಹಾಯ್ ಸ್ನೇಹಿತರೆ, ತಲೆನೋವು ಬರುವುದಕ್ಕೆ ಕಾರಣ 1, 2 ಒತ್ತಡ, ಕಂಪ್ಯೂಟರ್ ಮುಂದೆ ತಾಸುಗಟ್ಟಲೆ ಕೂತು ಕೆಲಸ ಮಾಡುವುದು, ನಿದ್ದೆಯ ಕೊರತೆ, ಆಹಾರ ಸೇವಿಸುವಲ್ಲಿ ಏರುಪೇರು, ಇಡೀ ದಿನ ಫೋನ್ನಲ್ಲಿ ಮುಳುಗಿರೋದು, ಮಾನಸಿಕ ಜಂಜಾಟದಿಂದಲೂ ತಲೆನೋವು ಬರುತ್ತದೆ. ಇನ್ನು ಕೆಲವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆ ಇಲ್ಲದಿರುವುದೇ ದೊಡ್ಡ ಚಿಂತೆಯಾಗಿ ಎಲ್ಲದಕ್ಕೂ ಗೊಣಗುವ ಚಟ ಅಂಟಿರುತ್ತದೆ. ಅವರಿಗೆ ಸಮಸ್ಯೆ ಇಲ್ಲದಿರುವುದಕ್ಕೆ ದೊಡ್ಡ ತಲೆನೋವಾಗಿರುತ್ತದೆ. ಹಾಗೆ ಅತಿಯಾದ ಹಸಿವಿನಿಂದಲೂ ತಲೆನೋವು ಬರುತ್ತೆ. ಹಲವಾರು ಕಾರಣಗಳಿಗೆ ತಲೆನೋವು ಬರುತ್ತದೆ. ಈ ರೀತಿಯ ನೋವುಗಳಿಂದ ಮುಕ್ತಿ ಪಡೆಯಲು ಈ ಮನೆಮದ್ದುಗಳನ್ನು ಪ್ರಯತ್ನ ಮಾಡಿ. ತಲೆನೋವಿಗೆ ನೈಸರ್ಗಿಕ ಮಾರ್ಗ ಏಕೆ ಅನುಸರಿಸಬೇಕು ಅಂತೀರಾ? ನಾವು ನೈಸರ್ಗಿಕ ಮಾರ್ಗವನ್ನು ಅನುಸರಿಸುವುದರಿಂದ ನಮ್ಮ ದೇಹದಲ್ಲಿ ಕೆಮಿಕಲ್ ಉಳಿದುಕೊಳ್ಳುವುದಿಲ್ಲ. ಇನ್ನು ತಲೆನೋವಿಗೆ ಮನೆ ಔಷಧ ಯಾವುದು ಎಂದು ನೋಡೋಣ. 3 ಖರ್ಜೂರ, 3 ಬಾದಾಮಿಗಳನ್ನು 100 ಮಿಲಿಲೀಟರ್ ಹಾಲಿನಲ್ಲಿ ನುಣ್ಣಗೆ ಅರೆದು ಅದಕ್ಕೆ ಅಷ್ಟೇ ಪ್ರಮಾಣದ ನೀರು ಸೇರಿಸಿ 10-15 ನಿಮಿಷಗಳವರೆಗೆ ಕುದಿಸಿ ಅದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸಿ ಕುಡಿಯುವುದರಿಂದ ತಲೆನೋವು ಹೋಗುತ್ತದೆ. ಇನ್ನೊಂದು 20 ಗ್ರಾಂನಷ್ಟು ಒಣಶುಂಠಿಯನ್ನು ಜಜ್ಜಿ ಅದರ 5 ಪಟ್ಟು ಅಂದರೆ 100 ಮಿಲಿಮೀಟರ್ ಹಾಲು ಸಮಪ್ರಮಾಣ ನೀರು ಬೆರೆಸಿ ಹಾಲು ಮಾತ್ರ ಉಳಿಯುವ ತನಕ ಕುದಿಸಿ ಇದಕ್ಕೆ ಒಂದೊಂದು ಚಮಚ ಸಕ್ಕರೆ ಹಾಗೂ ದೇಸಿ ಹಸುವಿನ ತುಪ್ಪ ಸೇರಿಸಿ ಕುಡಿದರೆ ಜೀರ್ಣಶಕ್ತಿ ಹೆಚ್ಚಿಸುತ್ತದೆ, ಹಸಿವು ಆಗುತ್ತೆ. ಶೀತ, ಕೆಮ್ಮು, ಸೀನು, ಬಿಕ್ಕಳಿಕೆ, ಮೂಗುಸೋರುವುದು, ತಲೆನೋವು, ತಲೆಭಾರಗಳೆಲ್ಲ ನಿವಾರಣೆಯಾಗುತ್ತದೆ. ಹಾಗೆ ಹಸಿ ಶುಂಠಿಯನ್ನು ಹಾಲಿನಲ್ಲಿ ತೇಯ್ದು ಅದನ್ನು ಬೆಚ್ಚಗೆ ಮಾಡಿ ಹಣೆಗೆ ಹಚ್ಚುವುದರಿಂದ ತಲೆನೋವು, ತಲೆಭಾರಗಳು ಕಡಿಮೆ ಆಗುತ್ತದೆ. ಸ್ನೇಹಿತರೆ, ಇದು ತಲೆನೋವಿಗೆ ಪರಿಹಾರಗಳು. ನಿಮಗೆ ನನ್ನ ಚಾನಲ್ ಇಷ್ಟವಾದಲ್ಲಿ ಒಂದು ಲೈಕ್, ಕಾಮೆಂಟ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.